ನಾರದ ಮುನಿಗಳ ಸಂಸಾರ ಬಂಧನ. ಒಮ್ಮೆ ಮಹರ್ಷಿ ನಾರದರು ಕೃಷ್ಣನಿಗೆ ಹೇಳುತ್ತಾರೆ, ದೇವ, ನಿನ್ನ ಮಾಯೆಯನ್ನು ತೋರು ಎಂದು. ಹೀಗೆ ಕೆಲವು ದಿನ ಕಳೆದ ಮೇಲೆ ಕೃಷ್ಣನು ತನ್ನೊಡನೆ ಮರುಭೂಮಿಯಲ್ಲಿ ಸ್ವಲ್ಪ ದೂರ ಬರಲು ಹೇಳುತ್ತಾರೆ. ಇಬ್ಬರೂ ಒಂದೆರಡು ಮೈಲಿ ನಡೆದ ಮೇಲೆ, ನಾರದ, ನನಗೆ ಬಾಯಾರಿಕೆ, ಎಲ್ಲಿಂದಾದರೂ ಸ್ವಲ್ಪ ನೀರು ತರುತ್ತೀಯಾ ಎಂದು ಶ್ರೀಕೃಷ್ಣ ಹೇಳುತ್ತಾನೆ. ತಕ್ಷಣ ಹೋಗಿ ತಂದು ಕೊಡುತ್ತೇನೆ ಎಂದು ನಾರದರು ಹೊರಡುತ್ತಾರೆ. ಸ್ವಲ್ಪ ದೂರದಲ್ಲಿ ಒಂದು ಹಳ್ಳಿ. ನೀರನ್ನು ಹುಡುಕುತ್ತಾ ನಾರದರು ಒಂದು ಮನೆಯ ಬಾಗಿಲು ತಟ್ಟಿದರು. ತೆರೆದವಳು ಎಳೆಯ ವಯಸ್ಸಿನ ಅಪೂರ್ವ ಸುಂದರಿ. ಅವಳನ್ನು ನೋಡಿದೊಡನೆ ಇವರಿಗೆ ತನ್ನ ಸ್ವಾಮಿ ನೀರಿಗಾಗಿ ಕಾಯುತ್ತಾ ಬಹುಶಃ ಸಾಯುತ್ತಿರುವುದು ಮರೆತು ಹೋಯಿತು. ಎಲ್ಲವನ್ನೂ ಮರೆತು ಆ ಹುಡುಗಿಯ ಜೊತೆ ಮಾತನಾಡಲು ಆರಂಭಿಸಿದರು. ಆ ದಿನ ಪೂರ್ತಿ ನಾರದರು ತನ್ನ ಸ್ವಾಮಿಯತ್ತ ಹಿಂತಿರುಗಲಿಲ್ಲ. ಮರುದಿನವೂ ಆತ ಮನೆಗೆ ಹೋಗಿ ಮಾತನಾಡಲು ಆರಂಭಿಸಿದರು. ಮಾತು ಪ್ರೀತಿಯಾಗಿ ಬೆಳೆಯಿತು. ಆ ಹುಡುಗಿಯ ತಂದೆಯೊಡನೆ ಮಾತನಾಡಿ ಅವಳನ್ನು ಮದುವೆಯಾದರು. ಕೆಲ ಕಾಲದಲ್ಲಿ ಮಕ್ಕಳೂ ಆದವು. ಹೀಗೆ ಹನ್ನೆರಡು ವರ್ಷ ಕಳೆಯಿತು. ಅವರ ಮಾವ ಸತ್ತು ಆಸ್ತಿ ಇವರಿಗೇ ಬಂದಿತು. ಅವರಿಗನ್ನಿಸಿದಂತೆ ಹೆಂಡತಿ ಮಕ್ಕಳೊಡನೆ ತುಂಬ ಸಂತೋಷದಿಂದ ಹೊಲ ದನಗಳನ್ನು ನೋಡಿಕೊಳ್ಳುತ್ತಾ ಬದುಕುತ್ತಿದ್ದರು. ಅನಂತರ ಒಂದು ಪ್ರವಾಹ ಬಂದಿತು. ಒಂದು ರಾತ್ರಿ ನದಿ ಉಕ್ಕಿ ಹರಿದು ಇಡೀ ಗ್ರಾಮವನ್ನು ಆವರಿಸಿತು. ಮನೆಗಳು ಬಿದ್ದು ಜನ ದನಗಳು ನೀರು ಪಾಲಾದವು. ಎಲ್ಲವೂ ಪ್ರವಾಹದಲ್ಲಿ ತೇಲಿ ಹೋಗುತ್ತಿತ್ತು. ನಾರದರು ಹೇಗೋ ತಪ್ಪಿಸಿಕೊಂಡರು. ಒಂದು ಕೈಯಿಂದ ಹೆಂಡತಿಯನ್ನು, ಇನ್ನೊಂದು ಕೈಯಿಂದ ಇಬ್ಬರು ಮಕ್ಕಳನ್ನು ಹಿಡಿದಿದ್ದಾರೆ. ಒಂದು ಮಗು ಹೆಗಲ ಮೇಲೆ ಕುಳಿತಿದೆ. ಹೀಗೆ ಇಡೀ ಪ್ರವಾಹ ದಾಟಲು ಪ್ರಯತ್ನಿಸುತ್ತಿದ್ದಾರೆ. ಸ್ವಲ್ಪ ದೂರ ಹೋಗುವ ಹೊತ್ತಿಗೆ ಪ್ರವಾಹದ ಎಳೆತ ಜೋರಾಗಿ ಹೆಗಲ ಮೇಲಿದ್ದ ಮಗು ಬಿದ್ದು ಕೊಚ್ಚಿ ಹೋಯಿತು. ನಾರದರು ಕೂಗಿ ಅತ್ತರು. ಆ ಮಗುವನ್ನು ರಕ್ಷಿಸಲು ಹೋಗಿ ಇನ್ನೊಂದು ಮಗುವಿನ ಮೇಲಿನ ಹಿಡಿತವೂ ತಪ್ಪಿತು. ಅದೂ ಕಳೆದು ಹೋಯಿತು. ಕೊನೆಗೆ ಶಕ್ತಿಯನ್ನೆಲ್ಲ ಬಿಟ್ಟು ಹಿಡಿದಿದ್ದ ಹೆಂಡತಿಯೂ ಪ್ರವಾಹದಲ್ಲಿ ಕೊಚ್ಚಿ ಹೋದಳು. ಅವರೇನೋ ಹೇಗೋ ದಡ ಸೇರಿದರು. ತುಂಬ ದುಃಖದಿಂದ ಚೀರಿ ಅಳುತ್ತಾ ಕುಳಿತಿದ್ದಾರೆ. ಅವರ ಹಿಂದೆ ಒಂದು ಮೃದು ಧ್ವನಿ ಕೇಳಿ ಬಂತು. ನನ್ನ ಮಗುವೇ, ನೀರೆಲ್ಲಿ? ಒಂದು ಚೊಂಬು ನೀರು ತರಲು ನೀನು ಹೋದೆ. ನಾನಿಲ್ಲಿ ಕಾಯುತ್ತಾ ಇದ್ದೇನೆ. ನೀನು ಹೋಗಿ ಆಗಲೇ ಅರ್ಧ ಗಂಟೆ ಆಯಿತು. ಅರ್ಧ ಗಂಟೆಯೇ ಎಂದು ನಾರದರು ಉದ್ಗರಿಸಿದರು. ಅವರ ಮನದಲ್ಲಿ ಹನ್ನೆರಡು ವರ್ಷಗಳು ಬಂದು ಹೋದವು. ಈ ಎಲ್ಲ ದೃಶ್ಯಗಳು ಅರ್ಧ ಗಂಟೆಯಲ್ಲಿ ಸಂಭವಿಸಿದ್ದುವು. ಇದೇ ಮಾಯೆ.